ಈ ಒಂದ್ ತಿಂಗಳಿಂದ ಭಾಷೆನ ಇರೋದಿರೋದೇ ಇದೆ ಆದ್ರೆ ಇದರಲ್ಲಿ ಗಾಳಿ ಎಷ್ಟು ಬಂತು ತೋಳು ಎಷ್ಟು ಈಗ ಹುಡುಕೊಳ್ತಾ ಪ್ರಯತ್ನ ಗಾಳಿ ಎಷ್ಟು ಬಂತು ತೋಳಿ ಯಾರು ಇರ್ತದೆ ಅದಕ್ಕೆ ತುಕ್ಕಾ ಮಾಡಬೇಕಾಯ್ತು ಚುನಾವಣೆಯಲ್ಲಿ ಈಗಾಗಲೇ ಭಾಷೆನಂತೆ ಮಾಪು

ಬರುವಂತ ಪರಿಸ್ಥಿತಿ ಇತ್ತ ಕಾಲ ಚಕ್ರ ಬದಲಾಗ್ತೈತೆ ಹೇಳ್ತಾರ ಕಾಲ ಹಂಗ್ ತಿರ್ತಾರ ಮ್ಯಾಗ ಹೊಸ ಪರ್ವ ಪ್ರಾರಂಭ ಆಗ್ತದೆ ಇಲ್ಲಿವರೆಗೆ ಒಂದೇ ನಾಯುಕ್ತ ಒಂದೇ ಭಾಷಣ ಒಂದೇ ಕುರ್ಚಿ ಹೀಗಾಗಿ ಅವ್ರ ಏನ್ ಹೇಳ್ತಾರ ಅದನ್ನ ನೀವೆಲ್ಲ ಪಾಲನೆ ಮಾಡ್ಲೇಬೇಕು ವಾಪಸ್ ಕೇಳುವಂತ ಸಿಸ್ಟಮ್ ಇಲ್ಲ అది పర్యవేయాలి కొన్ని కార్యక్రమ బావశకత ఇది ఈ చునవణ బా సున దొడ్ చున అర ఇంద బ కనసక్ కనస ಈಗ ನಿಮ್ಮ ಅಜ್ಜನು ಕೇಳ್ಕೊಂಡ್ ಬಂದ್ ಅಲ್ಲಿ ಹೋಗಿ ತಲೆ ಹಾಕಿ ಬಂದ ನೀವು ಅರ್ಧ ತಲೆ ಹಾಕಿ ಬಂದಿದ್ರೆ ನಿಮ್ ಮಕ್ಕಳು ಹಾಕಬಾರ್ದೀಗ ಆ ಅದಕ್ಕೆ ಹೋರಾಟ ಇದು ನಿಮ್ ಮಕ್ಳು ಕೂಡ ತಲೆ ಆಡಿಸಿ ಮತ್ ಹಂಗೆ ಅವ್ರು ಹೇಳಿದ ಕೇಳ್ಕೊಂಡ್ ಬರುವಂತ ಕಾಲ ಅಲ್ಲ ಬದಲಾವಣೆ ಕಾಲ ನಿಮ್ಗೆ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ನಿಮ್ಗೆ ಸ್ವತಂತ್ರ ಇದೆ ಸ್ವತಂತ್ರವಾಗಿ ನಿರ್ಣಯಗಳನ್ನು ತೆಗೆದುಕೊಳ್ಬೇಕು ನಿಮ್ಮ ಕೆಲಸಗಳನ್ನ ಒಂದ್ಬಿಟ್ಟು ಹತ್ತು ಸಲ ಕೇಳಲಿಕ್ಕೆ ನಿಮ್ಗೆ ಹಕ್ಕಿದೆ ಈಗ ನಿನ್ನೆ ಕೆಲವು ಮಂದಿ ನಾವೆಲ್ಲ ಆದೇಶ ಪಟ್ಟಿಯನ್ನ ಕೊಟ್ಟಿವಿ ಸಾಕ್ಷನ್ ಮಾಡಿ ಅವ್ರು ಕೇಳಿದೀನಿ ಯಾವಾಗ ಇದ್ರ ಬೇಡಿಕೆ ಇಟ್ಟಿರೋದು ಅವ್ರ ಕೆಲವರು ಮೂವತ್ತು ವರ್ಷದಿಂದ ಅಂತ ಹೇಳಿದ್ರು ಅವ್ರು ಇಪ್ಪತ್ತ್ ವರ್ಷದಿಂದ ಅಂತ ಹೇಳಿದ್ರು ಅವ್ರು ಹತ್ತು ವರ್ಷ ಅಂತ ಹೇಳಿ ಕನಿಷ್ಠ ಹತ್ತು ವರ್ಷ ತರ ಇದ್ರ ಎಲ್ಲಾರ ಅಂದ್ರೆ ಒಂದ್ಸಲ ಆದ್ರೆ ಮುಂದಿನ ಸಲ ಮಾಡ ಮುಂದೆ ಮತ್ತೆ ಮಾಡ್ಲಿಕ್ಕೆ ಅವಕಾಶ ಇದೆಯ ನೀವ್ ಪ್ರತಿ ಇಲೆಕ್ಷನ್ ಆಗ ಬರೋರ ಲಕ್ಷ್ಮೀದ್ರ ಗುಡಿಯಾಗ ಹದ್ನೈ ಹೇಳ ಮತ್ ಜನ ಹದಿನಾಗ ಕೇಳಿದ್ರು ಮತ್ತ್ ವರ್ಷದ ಮತ್ ಅದೇ ಹೇಳಿದಾರೆ ಈಗ ಬದಲಾವಣೆ ಕಾಲ ಸನ್ನಿಧವಾಗಿದೆ ಲಕ್ಷ್ಮೀ ದೇವರ ಮನಿ ಎಲ್ಲಾರು ಮನಿ ಬಾಗಲ್ ಮುಂದಿತ್ತೆ ಲಕ್ಷ್ಮೀ ಬಾಗಿಲ್ ಹಂಗಿತ್ತಾಳ ಈಗ ಈಗ ಪಾಲಿಕೆ ಹಂಗ ಬರೋದಿಲ್ಲ ನಾವು ಒಳಗೆ ಬರ್ತಾನ ಒಳಗ್ ಬರ್ತಿರ್ತಾರಲ್ಲ ಹಂಗೆ ಪಾಲಿಕೆ ಈಗ ನಿಮ್ ಮನೆ ಮುಂದ್ ಬಂದ್ ಅದಕ್ಕೆ ಅದ್ರ ಎಲ್ಲಾ ಸಂಪೂರ್ಣವಾಗಿ ಸಮೃದ್ಧಿ ಆಗ್ತೈತೆ ನಿಮಗ್ ಬಂದ ಕಡೆ ಮತ್ತೊಂದು ಅವಕಾಶ ಇದೆ ಅದನ್ನ ಬದಲಾವಣೆ ಮಾಡ್ಲಿಕ್ಕೆ ನಾವ್ ಇಷ್ಟೆಲ್ಲ ಲೀಡರ್ಗಳು ಬಾಂಚ ಜಾರಕಿಹೊಳಿ ಇರ್ಬೋದು ಅಣ್ಣ ಸರ್ ಜೊಲಿಯ ಇರ್ಬೋದು ಅಜ್ಜಪ್ಪ ಕಲಟಿ ಇರ್ಬೋದು ಮಟ್ಕರಾವ್ ಇರ್ಬೋದು ರಾಜೇಂದ್ರ ಪಾಟೀಲ್ ಇರ್ಬೋದು ಎಲ್ಲಾರು ಕೂಡ ಹಿಂದೆ ಮೂವತ್ತು ವರ್ಷದ ಇತಿಹಾಸ ಅಂದ್ರೆ ಕುಸ್ತಿ ಹಾಡಕ್ ಒಬ್ಬೊಬ್ರು ಹೋಗ್ತಿರೋರು ಈಗ ಏನ್ ಇಲ್ಲ ಈಗ ಹೆಸರು ಹೇಳಿದಾರೆಲ್ಲ ಒಬ್ಬೊಬ್ರು ಹೋಗ್ತಿರೋ ಅವ್ರು ಸೋಲಿಸಿ ಕಳಿಸ್ತಿರೋ ಹೋಗೋ ತಡೆಲ್ಲ ಅಲ್ಲೇ ಬಾಳಿಕೆ ಕೊಟ್ಟು ವಾಪಸ್ ಕಳಿಸೋದಿ ಕಳಿಸಿ ಬಿಡ್ತಾರೆ ಈಗ ಹಂಗಿಲ್ಲ ಎಲ್ಲರೂ ತಯಾರೇ ಬಂದಿವೆಲ್ಲರೂ ತಯಾರಾಗಿ ಬಂದಾರು ನೀವು ನೋಡಕ್ ರೆಡಿ ಆಗ್ಬೇಕಷ್ಟ ಎಲ್ಲ ನೋಡಕ್ ರಡಿ ಆಗ್ಬೇಕು ಅದಕ್ಕೆ ಚುನಾವಣೆ ಸಾರ್ದು ತೋಡದು ಅವರು ಇವರು ಅದ ಪ್ರಶ್ನೆ ಇಲ್ಲ ಇದು ಹುಕ್ಕೇರಿ ತಾಲೂಕಿನ ಬದಲಾವಣೆ ಒಂದ್ಸರಿ ಬದಲಾವಣೆ ಮಾಡಿ ಏನಾಗಲ್ಲ ಏನಾಗೈತೆ ಈಗ ಸರಿ ಇಲ್ಲ ಅಂದ್ರೆ ಮುಂದಿನ ಸಲ ಮತ್ ಬದಲಾವಣೆ ಈ ಚುನಾವಣೆಯಲ್ಲಿ ಇವ್ರ ಹಿಂದಿನ ಸರಿ ಮಾಡ್ಲತ್ತ ಹೇಳತ್ತಿರಿ ಈಗ ಈ ಹೊಸ ಮಂಡಳಿ ಮೂರ್ ತಿಂಗಳಲ್ಲಿ ಒಳ್ಳೆ ಕೆಲಸ ಮಾಡ್ಯಾರ ನಿಮ್ಮ ಮನವಿ ಸಿ ಕುಡಿಸ್ಯಾರ ಮೊದಲೆಲ್ಲ ಟಿ ಸಿ ತರ ಬೇಕಾರ ಎಲ್ಲಿ ಹೋಗ್ತಾರ ನೀವೆಲ್ಲ ಈಗ ಟಿ ಸಿ ತರ ಕ್ಯಾರ ಹೋಗಿರ್ ತಿಂಗ ಎಲ್ಲಿ ಹೋಗಿಲ್ಲ ರಮೇಶ್ ಕತ್ತಿ ಅವ್ರ ಭಾಷೆ ಮಾಡ್ತಾರ ನೀವ್ ಕೋಕಾತ್ ಹೋಗ್ಬೇಕು ಡಿಪ್ಪಾಣಿಗ್ ಹೋಗಬೇಕು ಕತ್ತಿಲೆ ಹೋಗ್ಯಾರ ಡಿಪ್ಪ ಅದ್ ಹೋಗುದು ಅವಶ್ಯಕತೆ ಕತ್ತಿನ ಇಲ್ಲ

ಕೂಡ ಸುಮಾರು ಎಲ್ಲ ಊರಿಗೆ ಒಂದೊಂದು ಕಾಮಗಾರಿಯನ್ನು ಕೊಟ್ಟಿದ್ವಿ ಇದು ಪ್ರಾರಂಭ ಇನ್ನು ಕಾಲ ಮಂದಿ ಕೊಡಬೇಕಾಯ್ತು ಶಿಕ್ಷಕಾಯ್ತು ನೀವೇ ಪ್ರೀತಿ ಅಷ್ಟು ಕೆಲಸ ಮಾಡ್ಲಿಕ್ಕೆ ನಮ್ಗ ಎಲ್ಲರೂ ಬಂದ್ರು ಎಲ್ಲಾರು ಹೇಳಿದ್ರು ಬಹಳ ಖುಷಿ ಪಟ್ರು ಬಹಳ ದಿನದಿಂದ ನಮ್ ಬೇಡಿಕೆ ಇತ್ತು ಆಗಿರಕ್ಕಿಲ್ಲ ಸೊ ನಮ್ಗೆ ಅಣಿವಾರ್ಯ ಇತ್ತು ಜನ ಎಕ್ಸ್ಪ್ರೆಸ್ ಮಾಡಿದ ಅವರ ವಿಷಯಗಳನ್ನ ಅದಕ್ಕೆ ಹದಿನೈದು ಮತ ಇದೆ ಯಾರು ತಪ್ಪದೆ ಭಾಳ ಪ್ರಾಕ್ಟೀಸ್ ಮಾಡ್ಬೇಕು ನೀವು ನೀವೆಲ್ಲ ಪಿ ಕೆ ಪಿ ಸಾಕಿ ಸ್ವಲ್ಪ ಅದಕ್ಕೆ ಅನುಭವ ಇದೆ ನಿಮಗೆಲ್ಲ ಪಿ ಕೆಲಸ ಮಾಡಿದಾರ ನೀವೆಲ್ಲ ಸೊ ಅದೇ ಮಾದರಿ ಇದು ಕೂಡ ಆರು ಮತಪತ್ರಗಳ ಸಪ್ರೇಟ್ ಇದೆ ಹದಿನೈದು ಜನ ಆಯ್ಕೆ ಮಾಡಬೇಕಾಗಿದೆ ಇನ್ನು ಯಾರು ಕೆಲಸ ಮಾಡ್ತಾರ ಅವರು ಕೂಡ ವೃತ್ತಿ ತಾಲೂಕಿನ ಜನ ಇರಬೇಕು ಇಲ್ಲಿ ಭಾಷೆ ಕೇಳುವಂತ ಇಲ್ಲಿಗೆ ಮೇಲೆ ಬೇಕು ಮುಖ್ಯ ಆಗ್ಬೇಕಂತ ನಾವ್ ಎಲ್ಲಾ ಮುಖಂಡರು ನಿಮ್ಮಲ್ಲಿ ವಿನಂತಿ ಮಾಡಬೇಕಿದ್ದೇವೆ ಕೂಡ ಪಾಟೀಲ್ ಅವರ ಹೆಸನ್ ಮೇಲೆ ಈ ಪ್ಯಾನಲ್ ಮಾಡ್ತೇವೆ ಈ ಪ್ಯಾನೆಲ್ ಗೆ ತಾವು ಸಹಕಾರ ನೋಡ್ಬೇಕಂತ ಹೇಳಿ ಮಾಡ್ತೀವಿ